ಇಂದು ಬೈರಮಂಗಲ ಮತ್ತು ಕಂಚುಗಾರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುವುದನ್ನು ಖಂಡಿಸಿರುವ ರೈತರು ಸುದ್ದಿಗೋಷ್ಠಿ ನಡೆಸಿ ಇಪ್ಪತ್ತೈದು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಬೈರಮಂಗಲ ಗ್ರಾಮದಲ್ಲಿ ಅಹೋರಾತ್ರಿ ಧರಣಿ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಗಡಿ ಮಾಜಿ ಶಾಸಕ ಎ ಮಂಜುನಾಥ್ ಅವರು, ಬೈರಮಂಗಲ ಮತ್ತು ಕಂಚುಗಾರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಭಾಗಶಃ ಸುಮಾರು ಒಂಬತ್ತು ಸಾವಿರದ ಆರುನೂರು ಎಕರೆ ಭೂಮಿಯನ್ನು ರೈತರ ಒಪ್ಪಿಗೆ ಪಡೆಯದೆ ಏಕಾಏಕಿ ಭೂಮಿಯನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಮೂಲಕ ಸರ್ಕಾರ ಭೂ ಸ್ವಾಧೀನಪಡಿಸಿಕೊಳ್ಳಲು ಹೊರಟಿರುವುದು ಸರಿಯಲ್ಲ. ಈ ಭಾಗದಲ್ಲಿ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಮರಗಿಡಗಳನ್ನು ಮಾರಣ ಹೋಮ ನಡೆಸಲು ರಾಜ್ಯ ಸರ್ಕಾರ ಮುಂದಾಗಿದೆ. ರೈತರು ಹೈನುಗಾರಿಕೆ, ರೇಷ್ಮೆ ತೋಟಗಾರಿಕೆ ಕೃಷಿ ಮಾಡಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಬಹುಪಾಲು ಕೃಷಿ ಕಾರ್ಮಿಕರು, ಹಿಂದುಳಿದ ವರ್ಗದ ಕೃಷಿಕರು, ದಲಿತ ಸಮಾಜಕ್ಕೆ ಸೇರಿದ ರೈತರು ಬಹಳ ವರ್ಷಗಳಿಂದ ನೂರಾರು ಎಕರೆ ಸರ್ಕಾರಿ ಜಮೀನುಗಳನ್ನು ಉಳುಮೆ ಮಾಡಿಕೊಂಡು ಸರ್ಕಾರಕ್ಕೆ ಸೂಕ್ತ ಸಮಯದಲ್ಲಿ ಅರ್ಜಿಗಳನ್ನು ಸಲ್ಲಿಸಿದ್ದು, ಸರ್ಕಾರವು ಈವರೆಗೆ ಈ ಭೂಮಿಗಳ ಸಂಬಂಧಪಟ್ಟ ಅರ್ಹ ರೈತರುಗಳಿಗೆ ಮಂಜೂರು ಮಾಡದೆ ಮೋಸ ಮಾಡಿ ಈ ಜಮೀನುಗಳನ್ನು ಈಗ ಲಪಟಾಯಿಸಲು ಹೊರಟಿದೆ. ತೆಂಗು, ಮಾವು, ಸಪೋಟ, ಅಡಿಕೆ, ಬಾಳೆ ಮತ್ತು ತರಕಾರಿ ಬೆಳೆಗಳನ್ನು ಬೆಳೆಯುವ ಫಲವತ್ತಾದ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುತ್ತಿದೆ, ರೈತರನ್ನು ಒಕ್ಕಲೆಬ್ಬಿಸುತ್ತಿದೆ. ಇದನ್ನು ವಿರೋಧಿಸಿ ರೈತರ ಭೂಮಿಯನ್ನು ರಕ್ಷಿಸುವ ನಿಟ್ಟಿನಲ್ಲಿ ಬೈರಮಂಗಲ ಮತ್ತು ಕಂಚುಗಾರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಭೂ ಸ್ವಾಧೀನ ವಿರೋಧಿಸಿ ಇಲ್ಲಿಗೆ ಮುನ್ನೂರ ಹನ್ನೊಂದು ದಿನಗಳು ಕಳೆದರೂ ಸರ್ಕಾರಿ ಅಧಿಕಾರಿಗಳಾಗಲಿ, ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳೇ ಆಗಲಿ ರೈತರ ಸಮಸ್ಯೆ ಕೇಳಲು ಬಂದಿಲ್ಲ. ಆದ್ದರಿಂದ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಬೆಂಬಲ ಸೂಚಿಸಲು ಮಣ್ಣಿನ ಮಗ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಹಾಗೂ ಇನ್ನೂ ಅನೇಕ ಗಣ್ಯರು ಆಗಮಿಸುತ್ತಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು, ರೈತ ಸಂಘಟನೆಗಳು, ಸ್ತ್ರೀಶಕ್ತಿ ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ದಲಿತ ಸಂಘಟನೆಗಳು ಹಾಗೂ ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳು ಈ ಹೋರಾಟಕ್ಕೆ ಪಾಲ್ಗೊಳ್ಳಬೇಕಾಗಿ ಮಾಜಿ ಶಾಸಕ ಮಂಜುನಾಥ್ ಅವರು ಮನವಿ ಮಾಡಿಕೊಂಡರು.
ಏನು ಹೋರಾಟವನ್ನ ಮಾಡ್ತಾ ಇದ್ದಾರೆ, ಆ ರೈತ ಕುಟುಂಬಗಳಿಗೆ, ರೈತರ ಮಕ್ಕಳ ಭವಿಷ್ಯಕ್ಕೆ, ಆ ರೈತರಿಗೆ ನಾನಿದ್ದೇನೆ, ನಾನು ಇನ್ನು ನಿಮ್ಮ ಪರವಾಗಿ ಹೋರಾಟ ಮಾಡಲು ಜೀವಂತವಾಗಿ ಬದುಕಿದ್ದೇನೆ ಅನ್ನೋದನ್ನ ತಿಳಿಸಲು ಕುಮಾರಣ್ಣವರು ಬರ್ತಾ ಇದ್ದಾರೆ. ಸೊ ಆ ಕಾರ್ಯಕ್ರಮಕ್ಕೆ ಆ ಭಾಗದ ಎಲ್ಲ ರೈತ ಬಂಧುಗಳು ಏನು ಭೂಮಿಯನ್ನ ಕಳ್ಕೊಳ್ತಾ ಇದ್ದಾರೆ, ಎಲ್ಲ ಕುಟುಂಬಸ್ಥರು, ಎಲ್ಲ ತಂದೆ ತಾಯಂದಿರು, ಹಿರಿಯ ಜೀವಗಳು, ಬಹಳಷ್ಟು ಭೂಮಿಯನ್ನ ಕಾ ಬಹಳ ವರ್ಷದಿಂದ ಭೂಮಿಯನ್ನ ಕಾಪಾಡಿಕೊಂಡು ಬಂದಂತ ಅಜ್ಜ ಅಜ್ಜಂದಿರೇನಿದ್ದಾರೆ, ಮಕ್ಕಳು ಮೊಮ್ಮಕ್ಕಳು ಏನಿದ್ದಾರೆ, ಕುಟುಂಬ ಸಮೇತರಾಗಿ ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು. ಸೊ ಅವರೆಲ್ಲ ರೈತರುಗಳು ನಮ್ಗೆ ತಿಳಿಸಿದ್ದಾರೆ. ಎಲ್ಲ ಮನೆ ಮಕ್ಕಳೆಲ್ಲ ನಾವು ಸಮೇತ ಕುಮಾರಣ್ಣವ್ರ ಕಾರ್ಯಕ್ರಮಕ್ಕೆ ಬಂದು ನಾವು ಕೇಳ್ಕೊಳ್ತೀವಿ, ಕುಮಾರಣ್ಣವರು ಮುಂದೆ ನಮಗೆ ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ವಿನಂತಿ ಮಾಡ್ತೀವಿ ಅಂತ. ಸೊ ಹಾಗಾಗಿ ತಮ್ಮ ಮೂಲಕ ನಾನು ರಾಮನಗರ ತಾಲೂಕಿನ ಎಲ್ಲ ರೈತ ಬಂಧುಗಳಿಗೆ, ಎಲ್ಲ ರೈತ ಸಂಘಟನೆಗಳಿಗೆ, ಹಲವಾರು ಕನ್ನಡಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಹಲವಾರು ಹೋರಾಟಗಾರರು, ಚಿಂತಕರು ಮತ್ತು ಹಲವಾರು ನಿವೃತ್ತ ಅಧಿಕಾರಿಗಳು ನಮ್ಮ ಹೋರಾಟದಲ್ಲಿ ಏನು ಕೈ ಜೋಡಿಸಿದ್ದಾರೆ, ಹಲವಾರು ಯುವ ಸಂಘಟನೆಗಳು ಎಲ್ಲರೂ ಅವತ್ತು ನಾವು ಅಲ್ಲಿ ಸೇರೋರಿದ್ದೇವೆ. ತಾವು ಮಾಧ್ಯಮದವರು ಇದನ್ನ ಈ ಭಾಗದ ಎಲ್ಲ ಮಹಾಜನತೆಗೆ ತಿಳಿಸಿ, ತಾವು ಕೂಡ ಅವತ್ತು ಸರಿಯಾಗಿ ಹತ್ತು ಗಂಟೆಗೆ ಬಂದು ನಮ್ಮ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಅಂತೇಳಿ ಆ ಭಾಗದ ರೈತರ ಪರವಾಗಿ, ಆ ಭಾಗದ ಸಂಘಟನೆ ಪರವಾಗಿ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಇವತ್ತೇನು ಆ ಭಾಗದಲ್ಲಿ ಎಷ್ಟೇ ನಮ್ಮ ರೈತರು ಜಮೀನ್ ನಾವು ಬಿಡೋದಿಲ್ಲ, ಜಮೀನ್ ಕೊಡೋದಿಲ್ಲ, ಯೋಜನೆ ಕೈ ಬಿಡಬೇಕು ಅಂದ್ರೂ ಕೂಡ ಕವಡೆ ಕಾಸಿನ ಕಿಮ್ಮತ್ತನ್ನು ನಮ್ಮ ರೈತರಿಗೆ ಕೊಡದೇನೆ ಇವರು ಈ ಸರ್ಕಾರ, ಈ ಮಂಡ ಸರ್ಕಾರ, ನಾವು ಜಮೀನನ್ನ ಕಸ್ಕೊಳ್ತೀವಿ, ನಮ್ಗೆ ನಿಮ್ಗೆ ಯಾವುದೇ ನೀವು ಹೋರಾಟ ಮಾಡೋರು ನಾವು ಬಿಡೋದಿಲ್ಲ ಅಂತೇಳಿ ದರ್ಪ ದೌರ್ಜನ್ಯ ಮಾಡಿ ಪೊಲೀಸರನ್ನ ಇಟ್ಕೊಂಡು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳ ಕೈಗೊಂಬೆಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ರೆವಿನ್ಯೂ ಅಧಿಕಾರಿಗಳನ್ನ ಇಟ್ಕೊಂಡು ಇವತ್ತು ನಮ್ಮ ರೈತರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ನೀವೆಲ್ಲ ಮೊನ್ನೆ ಕೂಡ ಮಾಧ್ಯಮದಲ್ಲಿ ತೋರಿಸಿದಿರಿ, ಒಬ್ಬ ಶಾಸಕರು ಈ ಭಾಗದ ಜನರು ಬಂದು ಕೇಳುವಂತ ಪ್ರಶ್ನೆಗೆ ಉಡಾಫೆ ಉತ್ತರವನ್ನು ಕೊಟ್ಕೊಂಡು, ನಂದೇನೂ ಇಲ್ಲ, ಸರ್ಕಾರ ತೀರ್ಮಾನ ಮಾಡ್ಬಿಟ್ಟಿದೆ, ನೀವು ದುಡ್ಡು ತಗೊಂಡ್ರೆ ತಗೊಳ್ಳಿ, ಬಿಟ್ರೆ ಬಿಡಿ ಅನ್ನುವಂತ ಉಡಾಫೆ ಉತ್ತರವನ್ನ ಕೊಡೋದ್ ಮೂಲಕ ನಮ್ಮ ಹೆಣ್ಣು ಮಕ್ಕಳಿಗೆ, ಅವರು ರೈತ ಹೆಣ್ಣು ಮಕ್ಕಳು ಅನ್ನೋದೇನೆ ಒಬ್ಬ ದಾದಾಗಿರಿ ಮಾಡುವಂತ ಒಬ್ಬ ಇನ್ಸ್ಪೆಕ್ಟರ್, ಬಿಡದಿ ಇನ್ಸ್ಪೆಕ್ಟರ್ನ ಇಟ್ಕೊಂಡು ಎಳೆದಾಡ್ಸಿ, ನಿನ್ಗೆ ಹೊಡಿತೀನಿ, ನಿನ್ಗೆ ಶೂ ಕಾಲಲ್ಲಿ ತುಳಿತೀನಿ, ನಿನ್ನ ಒಡೆದು ಜೈಲ್ಗೆ ಹಾಕ್ತೀನಿ ಅಂತೇಳಿ ಅವ್ಯಾಚ್ಯ ಶಬ್ದಗಳಿಂದ ಬಯಸುವಂತ ಒಬ್ಬ ಇನ್ಸ್ಪೆಕ್ಟರ್ನ ಇಲ್ಲಿ ಇಟ್ಕೊಂಡು ಇವತ್ತು ಸರ್ಕಾರ ನಡೆಸ್ತಾ ಇದ್ದಾರೆ. ಆ ಪಾಪ ಆ ಇನ್ಸ್ಪೆಕ್ಟರ್ ಬಗ್ಗೆ ಇನ್ನೂ ಕೆಲವಾರು ಅಧಿಕಾರಿಗಳ ಬಗ್ಗೆ ಭಾನುವಾರ ನಾನು ಕುಮಾರಣ್ಣವ್ರ ಎದುರುಗಡೆನೆ ಸಮ ಸಭೆಯಲ್ಲಿ ಮಾತನಾಡೋದಿದ್ದೇನೆ. ಇವ್ರು ಏನೇನ್ ಮಾಡ್ತಾ ಇದ್ದಾರೆ, ಎಲ್ಲಿ ಹಗಲು ದರೋಡೆ ಮಾಡ್ತಾವ್ರೆ, ಎಷ್ಟೆಷ್ಟು ಕೋಟಿ ಇವರು ಲೂಟ್ತಾ ಇದ್ದಾರೆ ಇಲ್ಲಿ ಕುತ್ಕೊಂಡು ಅಂತೇಳಿ ಸವಿಸ್ತಾರವಾಗಿ ನಾನು ಒಂದು ಸಭೆಯಲ್ಲಿ ತಿಳಿಸ್ತೀನಿ. ಸೊ ತಾವೆಲ್ಲ ಬಂದು ಈ ಸಭೆನ ಯಶಸ್ವಿ ಮಾಡಿಕೊಡ್ಬೇಕು. ಅದೇ ರೀತಿ ನಮ್ಮ ಪಕ್ಷದ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಕೂಡ ಈ ನಮ್ಮ ರೈತರ ಬೆಂಬಲಕ್ಕೆ ಬರಬೇಕು. ನೀವೆಲ್ಲರೂ ಕೂಡ ಬಂದು ನಾವಿದ್ದೇವೆ ಅಂತೇಳಿ ರೈತರಿಗೆ ಆತ್ಮಸ್ಥೈರ್ಯವನ್ನ ಕೊಡುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಅದೇ ರೀತಿ ಕುಮಾರಣ್ಣವರು ಸರಿಯಾದ ಸಮಯಕ್ಕೆ ಬರ್ತಾರೆ. ಕುಮಾರಣ್ಣ ಅಂದ್ರೆ ಹತ್ತು ಗಂಟೆಗೆ ಅಂದ್ರೆ ಮೂರು ಗಂಟೆಗೆ ಬರ್ತಾರೆ, ನಾಲ್ಕು ಗಂಟೆಗೆ ಬರ್ತಾರೆ ಅಂತ ಯಾರು ನಮ್ಮ ರೈತರಾಗ್ಲಿ, ನಮ್ಮ ಕಾರ್ಯಕರ್ತರಾಗ್ಲಿ, ನಮ್ಮ ಮುಖಂಡರುಗಳಾಗ್ಲಿ ಯಾರು ಅಂದ್ಕೊಳ್ಳೋದು ಬೇಡ. ಅವರು ಇಪ್ಪತ್ತ ಆರನೇ ತಾರೀಕು ಗಣರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ಮತ್ತೆ ಅವರು ದೆಹಲಿಗೆ ಹೋಗ್ಬೇಕಾಗಿರೋದ್ರಿಂದ ಬೆಳಗ್ಗೆ ಕಾರ್ಯಕ್ರಮ ಮುಗಿಸ್ಕೊಂಡು ಅವ್ರು ನೇರವಾಗಿ ಇಲ್ಲಿಂದಾನೇ ಬೈರಮಂಗಲದಿಂದ ಏರ್ಪೋರ್ಟ್ಗೆ ಹೋಗಿ ಮತ್ತೆ ಡೆಲ್ಲಿಗೆ ಪ್ರವಾಸ ಮಾಡ್ತಾರೆ. ಸೊ ಹಾಗಾಗಿ ಈಗಾಗಲೇ ಅವ್ರಿಗೆ ಆ ವಿಮಾನ ಆ ಸಮಯ ಖಾತ್ರಿ ಆಗಿರೋದ್ರಿಂದ ಅದನ್ನ ಬೇಗ ಮುಗಿಸ್ಕೊಂಡು ಹೋಗೋದ್ರಿಂದ ದಯಮಾಡಿ ಕರೆಕ್ಟ್ ಸಮಯಕ್ಕೆ ಬರ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಆ ಭಾಗದ ಮುಖಂಡರುಗಳೆಲ್ಲ ತಿಳಿಸಿ ಆ ಭಾಗದಲ್ಲಿ ಜನವನ್ನ ಸೇರಿಸ್ಕೊಂಡು ಈ ಹೋರಾಟಕ್ಕೆ ನಾವು ಯಾವ ರೀತಿ ರೂಪುರೇಷೆಯನ್ನ ಮಾಡ್ಕೊಳ್ಬೇಕು ಅನ್ನೋದನ್ನ ಕುಮಾರಣ್ಣವರಲ್ಲಿ ತಿಳಿಸ್ತಾರೆ. ತಿಳಿಸ್ ತಿಳಿಸುವಂತ ವಿಚಾರವನ್ನ ಎಲ್ಲರೂ ಕೂಡ ಆ ಸಭೆಯಲ್ಲಿ ಇದ್ದು ಅರಿತುಕೊಳ್ಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ನಾಳೆ ನಮ್ಮ ಪಕ್ಷದ ಸಮಾವೇಶ ಕೂಡ ಹಾಸನದಲ್ಲಿದೆ. ನಾಳೆ ಅದಕ್ಕೂ ಕೂಡ ನಮ್ಮ ಜಿಲ್ಲೆಯಿಂದ ಎಲ್ಲ ಮುಖಂಡರುಗಳು ನಾವೆಲ್ಲ ಹೊರಟಿದ್ದೀವಿ. ನಾಳೆ ಆ ಕಾರ್ಯಕ್ರಮ ಮುಗಿಸ್ಕೊಂಡು ನಾಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿ ಮತ್ತೆ ಕುಮಾರಣ್ಣನ ಡೆಲ್ಲಿಗೆ ಕಳಿಸ್ಕೊಡುವಂತ ಕೆಲಸವನ್ನ ಎಲ್ಲ ಪ್ರಾಮಾಣಿಕವಾಗಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನಾನು ಈ ಪತ್ರಿಕಾಗೋಷ್ಠಿಗೆ ವಿರಾಮವನ್ನ ಕೊಡ್ತೀನಿ. ಏನಾರ.